ಮುಂಬರುವ ವರ್ಷದಲ್ಲಿ ಭಾರತವು ವಿಶ್ವದಾದ್ಯಂತ ಬೇರೆ ಬೇರೆ ದೇಶಗಳು ಹಾಗೂ ಅಂತಾರಾಷ್ಟ್ರೀಯ ಸಂಘ ಸಂಸ್ಥೆಗಳಿಗೆ 8,792 ಕೋಟಿ ರೂಪಾಯಿ ಧನ ಸಹಾಯ ನೀಡುತ್ತೆ. ಇದರಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದಿಂದ 6,997 ಕೋಟಿ ರೂಪಾಯಿ ಸಂದಾಯವಾಗುತ್ತೆ. ಭಾರತ ನೆರವು ನೀಡುವ ದೇಶಗಳ ಪೈಕಿ ಭೂತಾನ್ಗೆ ಅತಿ ಹೆಚ್ಚಿನ ಪಾಲಿದೆ. ಭಾರತ ತನ್ನ ನೆರೆ ರಾಷ್ಟ್ರಗಳು ಸೇರಿದ ಹಾಗೆ ವಿವಿಧ ದೇಶಗಳಿಗೆ ಬೇರೆ ಬೇರೆ ಕಾರಣಕ್ಕೆ ಸಾಲ ಹಾಗೂ ದೇಣಿಗೆಗಳನ್ನ ನೀಡುತ್ತೆ. ಈ ಬಾರಿಯ ಬಜೆಟ್ನಲ್ಲಿ ಮಾಡಲಾಗಿರುವ ಅಂದಾಜಿನ ಪ್ರಕಾರ ಭಾರತದಿಂದ 2026-27ರ ವರ್ಷದಲ್ಲಿ 8,792.32 ಕೋಟಿ ರೂಪಾಯಿ ಹಣದ ನೆರವನ್ನ ಕೊಡುವ ಯೋಜನೆ ಇದೆ. ಇದರಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲೇ 6,997 ಕೋಟಿ ರೂಪಾಯಿ ಅನುದಾನಗಳು ವಿವಿಧ ದೇಶಗಳಿಗೆ ಸಂದಾಯವಾಗುತ್ತೆ. ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದಿಂದ ಮುಂದಿನ ವರ್ಷ ನೀಡಲಾಗುವ 6,997.56 ಕೋಟಿ ರೂಪಾಯಿ ಹಣದ ನೆರವಿನಲ್ಲಿ 519.92 ಕೋಟಿ ರೂಪಾಯಿ ಸಾಲ ಇದೆ. ಅಫ್ಘಾನಿಸ್ತಾನದಿಂದ ಹಿಡಿದು ಮಯನ್ಮಾರ್ವರೆಗೆ ಹಲವು ದೇಶಗಳಿಗೆ ಭಾರತ ದೇಣಿಗೆ ನೀಡುತ್ತೆ. ಭೂತಾನ್ ದೇಶಕ್ಕೆ ಅತಿ ಹೆಚ್ಚಿನ ಸಹಾಯವನ್ನ ಭಾರತ ಮಾಡ್ತಾ ಬಂದಿದೆ. ಈ ಬಾರಿಯೂ ಇದು ಮುಂದುವರೆದಿದೆ. 6,997 ಕೋಟಿ ರೂಪಾಯಿ ಪೈಕಿ 2,288 ಕೋಟಿ ರೂಪಾಯಿಯನ್ನ ಭೂತಾನ್ಗೆ ನೀಡಲಾಗ್ತಾ ಇದೆ. ನೇಪಾಳ ಮತ್ತು ಮಾಲ್ಡೀವ್ಸ್ ದೇಶಗಳಿಗೂ ಅಧಿಕ ನೆರವನ್ನ ಭಾರತ ಬಿಡುಗಡೆ ಮಾಡ್ತಾ ಇದೆ. ಇದಲ್ಲದೆ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಮತ್ತು ಪಾರಂಪರಿಕ ಯೋಜನೆ, ಅಂತಾರಾಷ್ಟ್ರೀಯ ತರಬೇತಿ ಕಾರ್ಯಕ್ರಮಗಳಿಗೆ ಭಾರತ ಸುಮಾರು 1,300 ಕೋಟಿ ರೂಪಾಯಿ ನೀಡುತ್ತೆ. ಹಣಕಾಸು ಸಚಿವಾಲಯದಿಂದ ನೀಡಲಾಗುವ ಅಂತಾರಾಷ್ಟ್ರೀಯ ನೆರವು ಸುಮಾರು 1,794.76 ಕೋಟಿ ರೂಪಾಯಿ. ಇದರಲ್ಲಿ Indian Development and Economic Assistance ಸ್ಕೀಮ್ನ ಅಡಿಯಲ್ಲಿ ನೀಡಲಾಗುವ ಹಣವೇ 1,675.18 ಕೋಟಿ ರೂಪಾಯಿಯಾಗಿದೆ. ಹಾಗಾದ್ರೆ 2026-27ರಲ್ಲಿ ಹಣಕಾಸು ಸಚಿವಾಲಯದಿಂದ ಬಿಡುಗಡೆಯಾಗಲಿರುವ ಬಾಹ್ಯ ನೆರವನ್ನ ನೋಡೋದಾದ್ರೆ ಅಫ್ಘಾನಿಸ್ತಾನಕ್ಕೆ 150 ಕೋಟಿ, ಬಾಂಗ್ಲಾದೇಶಕ್ಕೆ 60 ಕೋಟಿ ರೂಪಾಯಿ, ಭೂತಾನ್ಗೆ 2,288.56 ಕೋಟಿ ರೂಪಾಯಿ, ನೇಪಾಳ 800 ಕೋಟಿ ರೂಪಾಯಿ, ಶ್ರೀಲಂಕಾಗೆ 400 ಕೋಟಿ ರೂಪಾಯಿ, ಮಾಲ್ಡೀವ್ಸ್ಗೆ 550 ಕೋಟಿ ರೂಪಾಯಿ, ಮಂಗೋಲಿಯಾಗೆ 25 ಕೋಟಿ ರೂಪಾಯಿ, ಮಯನ್ಮಾರ್ಗೆ 300 ಕೋಟಿ ರೂಪಾಯಿ.
ಸೆಶೆಲೆಸ್ಗೆ 19 ಕೋಟಿ ರೂಪಾಯಿ, ಮಾರಿಷಸ್ಗೆ 550 ಕೋಟಿ ರೂಪಾಯಿ, ಆಫ್ರಿಕನ್ ದೇಶಗಳಿಗೆ 225 ಕೋಟಿ ರೂಪಾಯಿ, ಯುರೇಷಿಯನ್ ದೇಶಗಳಿಗೆ 38 ಕೋಟಿ ರೂಪಾಯಿ, ಲ್ಯಾಟಿನ್ ಅಮೆರಿಕನ್ ದೇಶಗಳಿಗೆ 120 ಕೋಟಿ ರೂಪಾಯಿ, ಇತರ ಅಭಿವೃದ್ಧಿಶೀಲ ದೇಶಗಳು 80 ಕೋಟಿ ರೂಪಾಯಿ, ಕಲ್ಚರಲ್ ಅಂಡ್ ಹೆರಿಟೇಜ್ ಪ್ರಾಜೆಕ್ಟ್ ನೆರವು 20 ಕೋಟಿ ರೂಪಾಯಿ, ವಿಪತ್ತು ಪರಿಹಾರಕ್ಕೆ 80 ಕೋಟಿ ರೂಪಾಯಿ, ಇಂಟರ್ನ್ಯಾಷನಲ್ ಟ್ರೈನಿಂಗ್ಗೆ ನೆರವು 1292 ಕೋಟಿ ರೂಪಾಯಿ. ಇನ್ನು ಚಾಬಹಾರ್ ಬಂದರು ಅಭಿವೃದ್ಧಿಗೆ ನೀಡಬೇಕಿದ್ದ 400 ಕೋಟಿ ರೂಪಾಯಿ ನೆರವನ್ನ ಸದ್ಯ ಹಿಂಪಡೆಯಲಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಇರಾನ್ ಯುದ್ಧದ ಪರಿಸ್ಥಿತಿಯಲ್ಲಿರುವುದರಿಂದ ಈ ನಿರ್ಧಾರವನ್ನ ತೆಗೆದುಕೊಂಡಿರಬಹುದು ಅಂತ ಹೇಳಲಾಗುತ್ತೆ. ಇನ್ನು ಹಣಕಾಸು ಸಚಿವಾಲಯದಿಂದ 1794.76 ಕೋಟಿ ರೂಪಾಯಿ ನೆರವು ನೀಡುವ ಅಂದಾಜು ಮಾಡಲಾಗಿದೆ. ಭಾರತ ಪ್ರಸ್ತುತ ವಿಶ್ವದ ಅತಿ ವೇಗವಾಗಿ ಬೆಳೀತಾ ಇರುವ ಪ್ರಮುಖ ಆರ್ಥಿಕತೆಯನ್ನ ಹೊಂದಿದ್ದು, ಜಿಡಿಪಿ ಪ್ರಕಾರ 5ನೇ ಅತಿದೊಡ್ಡ ಆರ್ಥಿಕತೆ ಹೊಂದಿದೆ. 2025ರ ಸುಮಾರಿಗೆ $4.13 ಟ್ರಿಲಿಯನ್ ಜಿಡಿಪಿ ಹೊಂದಿರುವ ಭಾರತ ಸೇವಾ ವಲಯಕ್ಕೆ 60% ಕೊಡುಗೆ, ಉತ್ಪಾದನೆ ಮತ್ತು ಕೃಷಿಯ ಮಿಶ್ರಣವನ್ನು ಹೊಂದಿದೆ. ಬಲವಾದ ದೇಶೀಯ ಬೇಡಿಕೆ, ಡಿಜಿಟಲ್ ಮೂಲಸೌಕರ್ಯ ಸುಧಾರಣಾ ಕ್ರಮಗಳಿಂದ 6ರಿಂದ 7%ಗಿಂತ ಹೆಚ್ಚಿನ ಬೆಳವಣಿಗೆಯನ್ನ ಹಂತ ಹಂತವಾಗಿ ಸಾಧಿಸ್ತಾ ಇದೆ. ಹೌದು, 2025-26ರ ಆರ್ಥಿಕ ವರ್ಷದಲ್ಲಿ ಭಾರತದ ಜಿಡಿಪಿ ಬೆಳವಣಿಗೆ 6.6%ರಿಂದ 7.4ರ ಆಸುಪಾಸಿನಲ್ಲಿ ಇರಲಿದೆ ಅಂತ ಅಂದಾಜಿಸಲಾಗಿದೆ. ಇನ್ನು 2047ರ ವೇಳೆಗೆ ಭಾರತವನ್ನ ವಿಕಸಿತ ಭಾರತವಾಗಿ ಪರಿವರ್ತಿಸುವ ಗುರಿಯನ್ನ ಭಾರತ ಹೊಂದಿದೆ. ಇದಕ್ಕಾಗಿ ದೀರ್ಘಕಾಲದವರೆಗೆ ಹೆಚ್ಚಿನ ಬೆಳವಣಿಗೆಯ ದರ ಅಗತ್ಯ ಇದೆ. ಭಾರತ ವಿಶ್ವದ 5ನೇ ಅತಿದೊಡ್ಡ ಆರ್ಥಿಕತೆ ಹೊಂದಿದ್ದು, ಮುಂಬರುವ ವರ್ಷಗಳಲ್ಲಿ ಅಗ್ರ 3 ಆರ್ಥಿಕತೆಗಳಲ್ಲಿ ಒಂದಾಗುವ ಸಾಮರ್ಥ್ಯವನ್ನ ಹೊಂದಿದೆ. 2024-25ರ ಅವಧಿಯಲ್ಲಿ ಭಾರತ ತನ್ನ ಸ್ಥಿರವಾದ ಆರ್ಥಿಕ ಮೂಲಭೂತ ಸೌಕರ್ಯಗಳ ಕಾರಣದಿಂದ ಜಾಗತಿಕ ಅನಿಶ್ಚಿತತೆಗಳ ನಡುವೆಯೂ ಬಲವಾಗಿ ಮುನ್ನಡೆಯುತ್ತಿದೆ.